ವಿಡಿಯೋ ನೋಡ್ತಾರೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ. ಇವತ್ತಿನ ವಿಷಯ ಬಂದು ಏನಪ್ಪ ಅಂದರೆ, ನೀವು ತುಂಬ ಜನ ಸ್ಕಾಲರ್ಶಿಪ್ ಅಪ್ಲೈ ಮಾಡೋದಕ್ಕೆ ಹೋದಾಗ ನಿಮ್ಮದು ಡೇಟಾ ಫೆಚ್ ಆಗ್ತಿರ್ಲಿಲ್ಲ, ಆ bonafide problem ಅಂತ ತೋರಿಸ್ತಾ ಇತ್ತು. ಮತ್ತು ತುಂಬ ಜನ ಟೆನ್ಷನ್ ಮಾಡ್ಕೊಂಡಿದ್ರಿ, ಸ್ಕಾಲರ್ಶಿಪ್ ಲಾಸ್ಟ್ ಡೇಟ್ ಆಗೋಗಿದೆ, ಲಾಸ್ಟ್ ಡೇಟ್ ಆಗೋಗಿದೆ, ಸೊ ನವಂಬರ್ ಮಂತ್ಗೆ ಮುಗ್ದೋಯ್ತು, ನಾವು ಇನ್ನು ಸ್ಕಾಲರ್ಶಿಪ್ ಅಪ್ಲೈ ಮಾಡೋದಕ್ಕಾಗಲ್ಲ, ಏನು ಮಾಡೋದು ಅಂತ ತುಂಬ ಜನ ತಲೆ ಕೆಡಿಸ್ಕೊಂಡಿದ್ರಿ. ಆ ಸ್ಕಾಲರ್ಶಿಪ್ ಅಪ್ಲೈ ಮಾಡೋದಕ್ಕೆ ಲಾಸ್ಟ್ ಡೇಟ್ ಮತ್ತೆ ಎಕ್ಸ್ಟೆಂಡ್ ಆಗಿದೆ. ಎಲ್ಲಿವರೆಗೂ ಎಕ್ಸ್ಟೆಂಡ್ ಆಗಿದೆ ಏನು ಅಂತ ಕಂಪ್ಲೀಟಾಗಿ ವಿಡಿಯೋದಲ್ಲಿ ಹೇಳಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ತುಂಬ ಜನ ಸ್ಟೂಡೆಂಟ್ಸ್ಗೆ ಎಜುಕೇಷನ್ ಡೀಟೇಲ್ಸ್ನ ಫಿಲ್ ಮಾಡಬೇಕಾದ್ರೆ ಇಲ್ಲಿ ಅವ್ರದ್ದು ಎಕ್ಸಾಮಿನೇಷನ್ ಬೋರ್ಡು ಅಥವಾ ಅವ್ರದ್ದು ಯಾವ ಬೋರ್ಡ್ ಬರುತ್ತೆ, DT ಅಥವಾ VTU board, anything ಯಾವುದಾದ್ರೂ ಒಂದು ಚೂಸ್ ಮಾಡಿ, ಅಲ್ಲಿ ಡಿಗ್ರಿನೇ ಚೂಸ್ ಮಾಡಿಕೊಂಡು ಅವ್ರ USN ಏನಿದೆ ಅದನ್ನು ಎಂಟರ್ ಮಾಡಿ ಗೆಟ್ ಡೇಟಾ ಅಂತ ಬರ್ತಿದಂಗೆ ಇಲ್ಲಿ ಸ್ಕಾಲರ್ಶಿಪ್ ಸ್ಟೇಟಸ್ ಏನಂದರೆ ಡೇಟಾ ಫೆಚ್ ಆಗ್ತಿರಲಿಲ್ಲ ಅಂತ ಬಂದಿತ್ತು. ತುಂಬ ಜನ ಇಲ್ಲೇ ಸ್ಟಕ್ ಆಗ್ತಿದ್ರಿ. ಅದೇ ಸ್ಕಾಲರ್ಶಿಪ್ ಲಾಸ್ಟ್ ಡೇಟ್ ಕೂಡ ನಿಮಗೆ ಆಗೋಯ್ತು, ಅಂದರೆ ನವಂಬರ್ ಮಂತ್ಗೆ ಎಂಡ್ ಆಯಿತು, ಅಂದರೆ ನವಂಬರ್ 30 ಮುಗೀತು ಅಂತ ತುಂಬ ಜನ ತಲೆ ಕೆಡಿಸ್ಕೊಂಡಿದ್ರಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದಾರೆ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಮತ್ತು ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ.
ಗೌರ್ಮೆಂಟಿಂದ ಬರ್ತಕ್ಕಂಥ ತುಂಬ ಜನ ಸ್ಟೂಡೆಂಟ್ಸ್ಗೆ ಇದು ಸ್ಕಾಲರ್ಶಿಪ್ ಅಮೌಂಟ್ ಒಂದು ಅವ್ರದ್ದು ಏನು ಸ್ಟೂಡೆಂಟ್ ಲೈಫ್ ಇರುತ್ತೆ ಅದನ್ನು ಲೀಡ್ ಮಾಡೋದಕ್ಕೆ, ಅವ್ರ ಖರ್ಚು ವೆಚ್ಚ ನೋಡ್ಕೊಳ್ಳೋದಕ್ಕೆ ಆ ಅಮೌಂಟೇ ಒಂದು ಬೆನಿಫಿಟ್ ಅಂತಲೇ ಹೇಳ್ಬೋದು. ಸೊ ಆ ಅಮೌಂಟ್ ಅಪ್ಲೈ ಮಾಡೋದಕ್ಕೆ ಡೇಟ್ ಕ್ಲೋಸ್ ಆಗ್ತು, ನಾವೇನು ಮಾಡೋದು ಅಂತ ತುಂಬ ಜನ ತಲೆ ಕೆಡಿಸ್ಕೊಂಡಿದ್ರಿ. ಆ ಡೇಟು ಎಕ್ಸ್ಟೆಂಡ್ ಆಗಿದೆ. ಎಲ್ಲಿವರೆಗೂ ಎಕ್ಸ್ಟೆಂಡ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ನೀವು ಇಲ್ಲಿ ನೋಡ್ಬೋದು. ಅಂದರೆ ನಿಮ್ಗೆ ಇದೆಲ್ಲ ಗೊತ್ತಿರುತ್ತೆ. ನಿಮ್ಗೇನಾದರೂ if in case ನಾನು ಮುಂಚೆ ಎಲ್ಲ ವಿಡಿಯೋ ಮಾಡಿದ್ದೀನಿ ಯಾವ ರೀತಿ ಅಪ್ಲೈ ಮಾಡೋದಂತ. If in case ನಿಮ್ಗೆ ಏನಾದರೂ ಯಾವ ರೀತಿ ಅಪ್ಲೈ ಮಾಡೋದು step by step, so without ಏನು ಮಿಸ್ಟೇಕ್ ಮಾಡ್ದಂಗೆ ನೀವು ಅಪ್ಲೈ ಮಾಡಬೇಕಾದ್ರೆ ಕರೆಕ್ಟಾಗಿ ಅಪ್ಲೈ ಮಾಡಿ. ಯಾಕಂದರೆ ಏನಾದರೂ ಒಂದು ಸಿಂಪಲ್ ಮಿಸ್ಟೇಕ್ ಮಾಡಿದ್ರು ಕೂಡ ಸ್ಕಾಲರ್ಶಿಪ್ದು ತುಂಬ ತಲೆನೋವು ಹೋಗುತ್ತೆ. ಒಂದು ಸಲ ನೀವು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿದ್ಮೇಲೆ ನೀವು ಖಂಡಿತ ಅದನ್ನು ಎಡಿಟ್ ಮಾಡೋದಕ್ಕಾಗಲ್ಲ. ಒಂದು ಸಲ ಸಬ್ಮಿಟ್ ಆಯಿತು ಅಂದರೆ ಮುಗೀತು ಕತೆ. ಏನಾದರೂ ಡೀಟೇಲ್ಸ್ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂದರೆ ಸೊ ನಿಮಗೆ ಆ ಇಯರ್ದು ಅಕಾಡೆಮಿಕ್ ಇಯರ್ದು ಸ್ಕಾಲರ್ಶಿಪ್ ನಿಮಗೆ ಬರಲ್ಲ. ವಿಡಿಯೋ ಮಾಡಾಕ್ತೀನಿ, ಆ ವಿಡಿಯೋ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ವಿಡಿಯೋ ಅಂತ, ನಾನು ಆ ವಿಡಿಯೋ ಮಾಡಾಕ್ತೀನಿ ನಿಮಗೆ. ಇವಾಗ ಡೇಟ್ ಎಲ್ಲಿವರೆಗೂ ಎಕ್ಸ್ಟೆಂಡ್ ಆಗಿದೆ ಅಂತ ನೋಡೋದಾದರೆ ನೀವು ಇಲ್ಲಿ ನೋಡ್ಬೋದು. ಇದು ಬಂದು ಮುಂಚೆ ಸರ್ಕ್ಯುಲರಲ್ಲಿ ಲಾಸ್ಟ್ ಡೇಟ್ ಇದು, ಅಂದರೆ ಲಾಸ್ಟ್ ಮಂತ್ ಅಂದರೆ ನವಂಬರ್ 30ನೇ ತಾರೀಕಿಗೆ ಮಂತ್ ಎಂಡಲ್ಲಿ ಕ್ಲೋಸ್ ಆಗಿತ್ತು ಅಂತ ಹೇಳಿದ್ರು. ಬಟ್ ಇವಾಗ ಹೊಸ ಅಪ್ಡೇಟ್ ಬಂದು ಇಲ್ಲಿ ನೋಡ್ಬೋದು, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಬಂದು last date for application submission. ಹಿಂದುಳಿದ ಕಲ್ಯಾಣ ಇಲಾಖೆ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 20/12/24, ಅಂದರೆ ಇದೇ ತಿಂಗಳು ಡಿಸೆಂಬರ್ 20ನೇ ತಾರೀಕುವರೆಗೂ ಟೈಮ್ ಇದೆ. ಸೊ ಟೈಮ್ ಇದೆ ಅಂತ ಟೈಮ್ ವೇಸ್ಟ್ ಮಾಡಬೇಡಿ, ಆದಷ್ಟು ಬೇಗ ಅಪ್ಲೈ ಮಾಡಿ, ಅಂದರೆ ಕಾಯೋದಕ್ಕೆ ಹೋಗಬೇಡಿ. ಇದು ಬಂದು ತಾಂತ್ರಿಕ ಶಿಕ್ಷಣ ಇಲಾಖೆಯ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 31/12/24. ಅಂದರೆ ತಾಂತ್ರಿಕ ಶಿಕ್ಷಣ ಅಂದರೆ ಟೆಕ್ನಿಕಲ್ ಎಜುಕೇಷನ್ ಬೋರ್ಡ್ ಇದೆಯಲ್ಲ, ಇಂಜಿನಿಯರಿಂಗ್ ಆಗಿರ್ಬೋದು, ಡಿಪ್ಲೊಮಾ ಆಗಿರ್ಬೋದು, ITI ಆಗಿರ್ಬೋದು, ITI technical ಎಜುಕೇಷನ್ಗೆ ಬರುತ್ತೆ. ಸೊ ಅಲ್ಲಿ ಏನಾಗಿದೆ ಅಂದರೆ ಅವ್ರದ್ದು ಸ್ವಲ್ಪ ಡೇಟಾ ಫೆಚ್ ಆಗ್ತಿಲ್ಲ. ಯಾಕಂದರೆ
USN ಕೊಟ್ಟು, ಈಗ ಕೆಲವರಿಗೆ USN ಬಂದಿಲ್ಲ, ಕೆಲವರಿಗೆ USN ಬಂದರೂ ಕೂಡ USN ಇಂದ ಡೇಟಾ ಫೆಚ್ ಆಗ್ತಿಲ್ಲ. ಅಂದರೆ ನಾನು ಇವಾಗ ತೋರಿಸಿದ್ನಲ್ಲ ಮುಂಚೆ ಸ್ಟಾರ್ಟಿಂಗಲ್ಲಿ, ಅದು ಪ್ರಾಬ್ಲಮ್ ಆಗ್ತಿದೆ. ಮತ್ತು Karnataka ಸ್ಟೇಟ್ ಬ್ರಾಹ್ಮಿನ್ಸ್ದು ಅದ್ರ ಬಂದು 31/12 ಈ ಮಂತ್ ಎಂಡ್ವರೆಗೂ ಇದೆ. ಮತ್ತು ಕಾರ್ಮಿಕ ಇಲಾಖೆ ಅಂದರೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಇದೆಯಲ್ಲ, ಅದನ್ನು ತಗೊಳ್ಳೋದಕ್ಕೆ 31/12/2024. ಇವಾಗ ನಾನು SSPನೂ ಯಾವ ರೀತಿ ಅಪ್ಲೈ ಮಾಡೋದಂತ ಒಂದು ವಿಡಿಯೋ ಮಾಡಾಕ್ತೀನಿ. ಮತ್ತು ಸೊ ಕಾರ್ಮಿಕ ಇಲಾಖೆ ಮೆಟ್ರಿಕ್ ನಂತರದ್ದು ಅದ್ರದ್ದು ಕೂಡ ಒಂದು ವಿಡಿಯೋ ಮಾಡಾಕ್ತೀನಿ. ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಅಂದರೆ ಅಲ್ಪಸಂಖ್ಯಾತರ ಅಂದರೆ ಮುಸ್ಲಿಂ ಕಮ್ಯುನಿಟಿ ಆಗಿರ್ಬೋದು, ಕ್ರೈಸ್ಟ್ ಕಮ್ಯುನಿಟಿ ಆಗಿರ್ಬೋದು, ಅಂದರೆ ಬೌದ್ಧಿಸ್ಟು ಈ ಥರ ಒಂದು ಬೇರೆ ರಿಲಿಜನ್ ಇದೆಯಲ್ಲ ಅವ್ರದ್ದು ಬಂದು ಕೂಡ 31/12/24. ಮತ್ತು ಕೃಷಿ ಇಲಾಖೆ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 31/1/2025. ಫಸ್ಟ್ನೇ ಮಂತಲ್ಲಿ 31ರವರೆಗೂ ಟೈಮ್ ಇದೆ. ಸೊ ನೀವೇನು ಹೇಳ್ತಾ ಇದ್ದೀನಿ ಅಂದರೆ ಇಲ್ಲಿ ಡೇಟ್ಸ್ ಏನಿದೆ ನೀವು ಆದಷ್ಟು ಬೇಗನೆ ನೀವು ಅಪ್ಲೈ ಮಾಡೋದಕ್ಕೆ ಟ್ರೈ ಮಾಡಿ. ನಿಮ್ಮದು ಡೇಟಾ ಏನಾದರೂ ಫೆಚ್ ಆಗ್ತಿಲ್ಲ ಅಂದರೆ ಒಂದು 2 ಡೇಸ್ 3 ಡೇಸ್ ಬಿಟ್ಟು ಮತ್ತೆ ಒಂದ್ಸಲ ಟ್ರೈ ಮಾಡಿ, ಅದು ಬರುತ್ತೆ ಖಂಡಿತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ.
ನಾನು ನೆಕ್ಸ್ಟ್ ವಿಡಿಯೋಗೆ ಸಿಗ್ತೀನಿ. ಇನ್ನೂ ಮಾಡ್ತಾ ಇರ್ತೀನಿ, ನಿಮಗೆ ಕಲಿಸ್ಕೊಡ್ತಾ ಇರ್ತೀನಿ, ನಮ್ಮ ಪ್ರೀತಿ ಬೆಳೆಸ್ತಾ ಇರ್ತೀನಿ. ಬಾಯ್.